ಇವತ್ತೇನು ಶಿಡ್ಲಘಟ್ಟ ತಾಲೂಕಿನ ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ರೈತರ ಕುಂದುಕೊರತೆಗಳ ಸಭೆ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ವತಿಯಿಂದ ನಾವು ಮನವಿ ಮಾಡಿದ್ವಿ. ಆ ಮನವಿಗೆ ಪೂರಕವಾಗಿ ಸಭೆಯನ್ನು ಕರೆದಿದ್ದೆವು. ಆ ಸಭೆಯಲ್ಲಿ ರೈತರು ಸರಿಸುಮಾರು ನೂರಾರು ಜನ ರೈತರು ನಾವು ಭಾಗವಹಿಸಿದ್ವಿ. ಇವತ್ತು ಮೊದಲಿಗೆ ಏನಿವತ್ತು ರೈತರ ಪಿ ನಂಬರ್ಗಳು ಏನು ಸಮಸ್ಯೆ ಇತ್ತು, ಅದು ಸರ್ಕಾರದ ಗಮನಕ್ಕೂ ಮತ್ತು ತಾಲೂಕು ಆಡಳಿತ ಗಮನಕ್ಕೂ ಬಂದಿದ್ರು ಕೂಡ ಯಾಕೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ನಾವು ಚರ್ಚೆಯನ್ನು ಮಾಡಿದ್ವಿ. ಎರಡನೇದಾಗಿ ಏನಿವತ್ತು ನಮ್ಮ ಜಂಗಮಕೋಟೆ ಹೋಬಳಿಯ ಅಮರಾವತಿ ಗ್ರಾಮದ ಯೂನಿವರ್ಸಿಟಿ ವಿಚಾರದಲ್ಲಿ ಏನೋ 5-6 ವರ್ಷಗಳಾದ್ರೂ ಕೂಡ ರೈತರು ಇದುವರೆಗೂ ಕೂಡ ಆ ರೈತನಿಗೆ ಸರಿಯಾದಂತ ದಾಖಲೆಗಳ ರೂಪದಲ್ಲಿ ದುರಸ್ತಿ ಮಾಡಿಲ್ಲ ಅಂತ ಹೇಳಿ ಗಮನಕ್ಕೂ ಕೂಡ ನಾವು ತಂದಿರೋದ್ರಿಂದ ಅದು ಸೀರಿಯಸ್ ಆಗಿ ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ ನಮ್ಮ ಅರಣ್ಯ ಇಲಾಖೆಯವರು ರೈತರ ವಿಚಾರದಲ್ಲಿ ಈಗ ಪಾಣಿ ಇದ್ರೂ ಕೂಡ ಒಕ್ಕಲೆ ಪಡಿಸೋ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾವೆ, ಅದನ್ನ ಮಾಡಬಾರದು. ಯಾಕಂದ್ರೆ ಅದು ಉದಾಹರಣೆ ಸಮೇತ ಏನು ಮಾನ್ಯ ಸಿದ್ದರಾಮಣ್ಣನವರು 2016ರಲ್ಲಿ 3 ಎಕರೆ ಒಳಗಡೆ ಯಾರಾದ್ರೂ ಇದ್ರೆ ಅದನ್ನು ಒಕ್ಕಲೆ ಪಡಿಸಬಾರದು ಅಂತ ಹೇಳಿ ಸುತ್ತೋಲೆ ಇರುವಂತದ್ದು. ಅದೇ ರೀತಿ 2020ರಲ್ಲೂ ಕೂಡ ಮುಖ್ಯಮಂತ್ರಿಗಳು ಅಲ್ಲಿನ ಮುಖ್ಯಮಂತ್ರಿಗಳು ಹೊರಡಿಸಿರುವಂತಹ ಕಾಯ್ದೆ ವಿಚಾರ ಮತ್ತು ಸುಪ್ರೀಂ ಕೋರ್ಟ್ ಕೂಡ 3 ಎಕರೆ ಒಳಗಡೆ ಅದನ್ನ ಮಾಡಬಾರದು ಅಂತ ಗಮನಕ್ಕೂ ಕೂಡ ನಾವು ಸೀರಿಯಸ್ ಆಗಿ ಗಮನಕ್ಕೂ ಕೂಡ ತಂದಿದ್ದೀವಿ. ಅದೇ ರೀತಿ ಇವತ್ತು ಕೆರೆಗಳ ಒತ್ತುವರಿ ಸಾಕಷ್ಟು ಸಮಸ್ಯೆ ಆಗಿದೆ. ಇವತ್ತು ನಮ್ಮ ಶಿಡ್ಲಘಟ್ಟ ಭಾಗದಲ್ಲಿ ಕೂದಲೆಳೆಯ ದೂರದಲ್ಲಿ ಅಮ್ಮನಕೆರೆ ಮತ್ತು ಗೌಡಕೆರೆ ಕೆರೆಗಳನ್ನು ಮುಚ್ಚುವ ಕೆಲಸ ಏನು ತಾವು ಮಾಡ್ತಾ ಇದ್ದಾರೆ.
ಬಾರಪ್ಪ ಇಲ್ಲಿ. ಹಾ,
ಈಗಾಗಲೇ ಗಮನಕ್ಕೆ ನಾವು ಕೊಟ್ಟಿದ್ರು ಕೂಡ ಅದು ಮುಂದುವರಿತಾ ಇದೆ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ.
ಹೋಗ್ ಬರು.
ಅದೇ ರೀತಿ ನಮ್ಮ ಜಂಗಮಕೋಟೆ ಹೋಬಳಿಯ ಈಗ ಬಸಪಟ್ಟಣ ಮತ್ತು ಆ ಭಾಗದ ಸುತ್ತಮುತ್ತ ಭಾಗದ ಮಣ್ಣನ್ನು ಕೆಲವು ರೈತರು ಈಗಾಗಲೇ ಕಂಪನಿಗಳಿಗೆ ಮಾರಿಬಿಟ್ಟಿದ್ದಾರೆ. ಆ ಮಾರಿರುವಂತ ರೈತರ ಹೆಸರಲ್ಲಿ ಬೇರೆ ಒಂದು ದಲ್ಲಾಳಿಯ ರೀತಿಯಲ್ಲಿ ಆ ಮಣ್ಣನ್ನ ಹೊಡಿತಾರೆ ಅಂತೇಳಿ ದಾಖಲೆ ಸಮೇತ ಸಂಬಂಧಪಟ್ಟಂತ. ಅದೇ ರೀತಿ ಇವತ್ತು ತಾಲೂಕು ಕಚೇರಿಯಲ್ಲಿ ಇವತ್ತು ಅನೇಕ ಸಮಸ್ಯೆಗಳು ರೈತರಿಗೆ ಇದ್ದಾವೆ. ಇವತ್ತು ಸರ್ಕಾರನೇ ಹೇಳ್ತದೆ ಒಂದ್ ಕಡೆ, ಏನಿವತ್ತು ತಂದೆ ತಾಯಿ ಸತ್ರೆ ಮಕ್ಕಳಿಗ ಅಥವಾ ಹೆಂಡತಿಗ ಭೌತಿಕ ಮಾಡಬೇಕು ಅಂತ ಹೇಳ್ತಾರೆ, ಅದು ಎಲ್ಲಿ ಮಾಡ್ತಾ ಇದ್ದಾರೆ? ಅದೇ ರೀತಿ ಇವತ್ತು ನಮ್ಮ ವಿಧವಾ ವೇತನ ಇರ್ಬೋದು, ಸರ್ಕಾರದ ಸವಲತ್ತುಗಳ ವಿಚಾರದಲ್ಲೂ ಕೂಡ ಸೀರಿಯಸ್ ಆಗಿ ಒಂದು ಚರ್ಚೆ ಆಯ್ತು. ಮತ್ತು ಏನು ನಮ್ಮ ತಾಲೂಕು ಕಚೇರಿಯ ಒಳಗಡೆ ರೆಕಾರ್ಡ್ ರೂಮ್ ಅಲ್ಲಿ ರೈತನಿಗೆ ಹೆಚ್ಚು ಮುತುವರ್ಜಿ ಕೊಡದೆ ಇವತ್ತು ರಿಯಲ್ ಎಸ್ಟೇಟ್ ದಂಧೆಗೆ ಹೆಚ್ಚು ಮುತುವರ್ಜಿ ಕೊಡ್ತಾ ಇದೆ ಅಂತ ಹೇಳಿ ಗಮನ ಕೊಟ್ಟಾಗ, ಮತ್ತು ಅದರಲ್ಲಿ ನಮ್ಮ ಸಬ್ ರಿಜಿಸ್ಟರ್ ಕೂಡ ತಾರತಮ್ಯ ಆಗಿದೆ ಅಂತೇಳಿ ಬಹಳ ಗಂಭೀರವಾಗಿ ಇವತ್ತು ಚರ್ಚೆಗಳಾಗಿ ಅನೇಕ ರೈತರು ಇವತ್ತು ಆ ಸಮಸ್ಯೆಗಳು ಇಟ್ಕೊಂಡು ಬಂದಿದ್ವಿ. ಆ ದಾಖಲೆಗಳೆಲ್ಲ ಕೊಟ್ಟಿದ್ದಾರೆ. ಕೆಲವೆಲ್ಲ ವಿಶೇಷವಾಗಿ ಆ ರಸ್ತೆಗಳು ಅನೇಕ ರೈತರಿಗೆ ಇವತ್ತು ತೋಟಗಳೇ ಬಿಡುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಉಳ್ಳೂರು ರಸ್ತೆಗಳನ್ನ ಸರ್ಕಾರಿ ಸಂಬಂಧಪಟ್ಟಂತ ರಸ್ತೆ ಇರ್ಬೋದು, ಅಥವಾ ನಕಾಶೆಯಲ್ಲಿರುವಂತಹ ರಸ್ತೆ ಇರ್ಬೋದು, ಅಥವಾ ಇನ್ನಿತರ ರಸ್ತೆಗಳು ಕೂಡ ಈಗ ಹಿಂದಿನಿಂದನೂ ಕೂಡ ನಾವು ಭೌತಿಕವಾಗಿ ಹಳ್ಳಿಗಳಲ್ಲಿ ಸಹಜವಾಗಿ ಆಜುಬಾಜು ಕೆನಗಳಲ್ಲಿ ಓಡಾಡ್ತಾ ಇದ್ವಿ. ಈಗ ಉಳ್ಳೂರು ಹಾಕ್ಬಿಟ್ರೆ ರೈತನ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆನೂ ಸದೃಢವಾಗಿ ಗಮನಕ್ಕೆ ಕೊಟ್ಟಿದ್ದೇವೆ. ಎಲ್ಲದೂ ಕೂಡ ಪೂರಕವಾಗಿ ನಾವು ಚರ್ಚೆ ಮಾಡಿ ಏನು ನನ್ನ ಅಡಿಯಲ್ಲಿದ್ದಾವೋ ಎಲ್ಲನೂ ಕೂಡ ನಾನು ಸಂಪೂರ್ಣವಾಗಿ ಮಾಡ್ತೇನೆ. ರಸ್ತೆಗಳು ಸಂಬಂಧಪಟ್ಟಂತ ಯಾವ ಸ್ಪೆಸಿಫಿಕ್ ಆಗಿ ತಾವೇನು ಕೊಟ್ಟಿದ್ರೆ ಅದನ್ನ ಹಂತ ಹಂತವಾಗಿ ಮಾಡ್ತೇನೆ. ಮತ್ತು ಪಿ ನಂಬರ್ ಈಗಾಗಲೇ ಹಿಂದಿನ ತಹಸೀಲ್ದಾರ್ ಏನು ಮಾಡಿದರೋ ಅದನ್ನು ಪೂರಕವಾಗಿ ನಾನೇ ಖುದ್ದಾಗಿ ನೋಡ್ತಾ ಇದ್ದೇನೆ, ಅದನ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ ಅನ್ನೋ ಮಾತು ಕೂಡ ತಹಸೀಲ್ದಾರ್ ಹೇಳಿರೋದ್ರಿಂದ ನಾವು ವಾಪಸ್ ಬರ್ತೀವಿ.
ಸರ್, ರೈತರು ಮತ್ತು ಜನಸಾಮಾನ್ಯರ ಬಳಿ ಏನು ಇಲ್ಲಿ ತಾಲೂಕು ಅಧಿಕಾರಿಗಳು ಹಣ ಪಿಕ್ತಾರೆ ಅಂತ ಹೇಳ್ಬಿಟ್ಟು ಒಂದು ಆರೋಪ ಬರ್ತಾ ಇದೆ. ಅದ್ರ ಬಗ್ಗೆ ಏನಾದರೂ ತಹಶೀಲ್ದಾರ್ ಗಮನ ಸೆಳೆದ್ರು ಸರ್?
ನೇರವಾಗಿ ನಮ್ಮ ರೈತರು ಕೂಡ ಕ್ವಶನ್ ಆಗಿದೆ. ಏನು ರೆಕಾರ್ಡ್ ರೂಪದಲ್ಲಿ ಇರ್ಬೋದು ಅಥವಾ ಇಲಾಖೆಯಲ್ಲಿ ಫೈಲ್ಗಳು ಇಟ್ಕೊಂಡು ಹೋಗ್ತಾ ಆ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ, ಬಹಳ ಸಮಸ್ಯೆ ಇದೆ. ಗಮನಕ್ಕೆ ಭ್ರಷ್ಟಾಚಾರ ವಿಚಾರ ಗಮನಕ್ಕೆ ತಂದಾಗ ಅದು ಇನ್ನು ಮುಂದೆ ಹಿಂದೆ ಹೆಂಗಿರ್ತೋ ಗೊತ್ತಿಲ್ಲ, ಮುಂದೆ ನಾನು ಆ ರೀತಿ ಆಗದ ರೀತಿಯಲ್ಲಿ ನಾನು ನೋಡ್ಕೊಳ್ತೀನಿ ಅಂತೇಳಿ ಮಾನ್ಯ ದಂಡಾಧಿಕಾರಿಗಳು.
ಸರ್, ಸರ್ಕಾರ ಅಧಿಕಾರಿಗಳು ಯಾರಿದ್ದಾರೋ ಅವರು ಮ್ಯಾಂಡೇಟರಿ ಆಗಿ ಐಡೆಂಟಿ ಕಾರ್ಡ್ ವೇವ್ ಮಾಡಬೇಕಾಗುತ್ತೆ. ಯಾರು ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಅದ್ರ ಬಗ್ಗೆ
ಅದು ಕೂಡ ಈಗ ಅದು ಗಮನಕ್ಕೆ ತಂದ್ರು. ಈಗ ಅಧಿಕಾರಿಗಳು ಏನು ಒಳಗಡೆ ಕಚೇರಿಯಲ್ಲಿ ಇರುವಂತವ್ರು, ಇವನು ಅಧಿಕಾರಿನ, ಇವನು ನಾಗರಿಕನ, ಇವನು ರೈತನ, ಮತ್ತೊಬ್ಬನ ಅಂತ ಯಾರಿಗೂ ಗೊತ್ತಾಗಿಲ್ಲ. ಅಧಿಕಾರ ಇರೋಂಥವ್ರು, ಅಧಿಕಾರಿಗಳಾದಂಥವ್ರು ಒಂದು ಕಾರ್ಡ್ ಗುರುತಿನ ಪತ್ರ ನೋಡ್ಸೋಷ್ಟಿಲ್ಲ. ಅವ್ರ ಗೊತ್ತಕ್ಕೊಂದು ಲಾಗಿನ್ ಟೈಪ್ ಕರ್ನಾಟಕ ರಾಜ್ಯದ ಸರ್ಕಾರ ಅಂತ ಒಂದು ಹಾಕ್ತಾರೆ. ನಾವೇನು ಕಾರ್ಡ್ ನೋಡ್ಸಿ ಅಂತ ಏನು ಕೇಳಲ್ಲ, ಅಟ್ಲೀಸ್ಟ್ ಅದಾದ್ರೂ ಬೇಕಲ್ವ. ಇಟ್ಕೊಂಡಿದ್ದೆ ಇದು ಇಲ್ಲ ಅಂತೇಳಿ ಗಮನಕ್ಕೆ ಕೊಟ್ಟ ನಾವು ಸುದೀರ್ಘವಾಗಿ ಅವ್ರನ್ನ ಏನು ಹೇಳಿದ್ರೆ ಅದ್ರ ಬಗ್ಗೆ ಸೂಕ್ತ ಕಾನೂನು ರೀತಿ ಕ್ರಮ.
ಜಂಗಮಕೋಟೆದು ಕೈಗಾರಿಕಾ ಪ್ರದೇಶ ಏನಾದರೂ ಚರ್ಚೆ ಆಯ್ತಾ ಸರ್ ಅದ್ರ ಬಗ್ಗೆ?
ಇವತ್ತು ಕೈಗಾರಿಕಾ ಪ್ರದೇಶ ಇಲ್ಲಿ ಚರ್ಚೆ ಆಗಿದ್ದಿಲ್ಲ. ಯಾಕಂದ್ರೆ ಇಲ್ಲಿ ನಾವು ಬಂದಂತ ವಿಚಾರನ ಬಳಸುವಂತ ವಿಚಾರ ರೈತರದೇ ಸಾಕಷ್ಟು ವಿಚಾರ ಇರೋದ್ರಿಂದ ಇದು ಜಂಗಮಕೋಟೆ ವಿಚಾರ ತಹಸೀಲ್ದಾರ್ ತೀರ್ಮಾನ ತಗೊಳ್ಳೋದಲ್ಲ, ಇದೇನಿದ್ರು ರಾಜ್ಯ ಮಟ್ಟದಲ್ಲಿ ತಗೊಳ್ಳಂತ ವಿಚಾರ. ಇವರು ಸ್ಪೆಸಿಫಿಕ್ ಆಗಿ ಮಾಡ್ಬೇಕಾಗಿರೋಂಥದ್ದು ಏನು, ಆ ರೈತ ಬೆಳೆ ಇಟ್ಟಿಲ್ಲ, ಆ ಬೆಳೆಯಲ್ಲಿ ಏನ್ ಬೆಳೆ ಇದೆ ಅಥವಾ ಖರಾಬ್ ಇದೆಯೋ ಮತ್ತೊಂದಿದೆಯೋ ಅನ್ನೋ ಅಂಕಿಅಂಶ ಲಿಖಿತವಾಗಿ ಆಗ್ಬೇಕು. ಏನೋ ಕಾನೂನು ಅದು ಮೌಖಿಕವಾಗಿ ನಾವು ಹೇಳಿದ್ದೇವೆ, ಅದು ಲಿಖಿತವಾಗಿ ಕೂಡ ನಾವು ಇಲ್ಲೆಲ್ಲ ಕೊಟ್ಟಿದ್ದೇವೆ. ಅದು ಮುಂದೆ ರಾಜ್ಯ ಸರ್ಕಾರದ ಇದು, ಈ ತಾಲೂಕು ಆಡಳಿತ ಅಲ್ಲ ಅಂತ ಹೇಳಿ ನಾವು ಎಷ್ಟು ಚರ್ಚೆ ಆಗಿ, ಆದ್ರೆ ವೈಯಕ್ತಿಕವಾಗಿ ಮಾತಾಡಿದ್ದೇವೆ, ಇವತ್ತು ಸಭೆಯಲ್ಲಿ ಮಾತಾಡಿದ್ದೇವೆ.